ಅವರಿಗೆ ಸಮಾಧಾನ ಮಾಡಿದರು. ಪುರಾಣಿಕರು ರಾತ್ರಿ ಆ ಗುಡಿಯಲ್ಲಿ ಸಿದ್ಧರ ಮರುದಿನ ಮುಂದಿನ ಅಧ್ಯಾಯದಲ್ಲಿ ಬಹಳ ಸರಸವಾದ ಕಥೆ ಇರುವುದು. ಅದನ್ನು ಶ್ರೋತಾ ಜನರು ಆದರದಿಂದ ಶ್ರವಣ ಮಾಡ್ತಕ್ಕದ್ದು ಭಾರಿ.
ಹೋಗಲ್ಲಿ ಮತ್ತೆ ಅಲ್ಲಿ ಹೋಗಲ್ಲಿ.
500 ರೂಪಾಯಿ ತಕೊಂಡು
ನೋಡಿದ್ರೆ ಬಿಡೋಲ್ಲ. ಬರ್ತಾ ಇರುವಂತಹ ಭಕ್ತರಾಗಿದ್ದೀರಾ, ಅಪ್ಪನ ಪವಾಡದ ಬಗ್ಗೆ ನೀವೇನು ಹೇಳ್ತೀರಾ?
ಹೌದು ಸರ್, ನಾನು ಆರ್ತಿ ಕೊಪ್ಪದ್ ಅಂತ ಹೇಳಿ, ಮನೆಯವರು ಸಿಂಡಿಕೇಟ್ ಬ್ಯಾಂಕ್ ಎಂಪ್ಲಾಯ್ ಇದ್ದರು. ಈಗ ಒಂದು 4 ವರ್ಷದಿಂದ ಭಾಳ ಒಂದು ದೊಡ್ಡ ಪ್ರಾಬ್ಲಮ್ ಅಂದ್ರೆ ಹಣಕಾಸಿಂದ. ನನ್ನ ಮನೆಯವ್ರಿಗೆ ಗೊತ್ತಿಲ್ಲದ ಮಾಡಿದ್ದು. ಇಲ್ಲಿ ಬಂದು ನಿಂತೆ ನಾನು ಅವತ್ತು, ಅಜ್ಜ ಇಲ್ಲವಾ ಇವತ್ತು ನಿಂಗೆ ಕಾದೈತಿ ಅಂತ ಹೇಳಿ ಅಂದಂಗೆ ಅನಿಸ್ತು. ಮನೆಗೆ ಹೋದ್ರೆ ಒಂದು ಕೆಲವೊಂದು ವಿಷಯ ಅಲ್ಲೇ ಗೊತ್ತಾಗಿ ಸೊಲ್ಯೂಷನ್ ಸಿಕ್ತು. ಆಮೇಲೆ ಶಿವರಾತ್ರಿಗೆ ನಾನು ರಾತ್ರಿ ಇಲ್ಲಿ ಬರ್ತೀನಿ, ಶಿವರಾತ್ರಿ ಕಂಪಲ್ಸರಿ. ಅಲ್ಲಿ ಬಂದು ಕೈಲಾಸ ಮಂಟಪದಾಗ ನಿಂತೆ ನಾನು, ಇನ್ನೂ ನಂಗೆ ಪರಿಹಾರ ಸಿಕ್ಕಿಲ್ಲ ಅಜ್ಜ ಅಂದೆ. ಅಜ್ಜ ನಾನು ಅದಿನ್ವಾ ಹೋಗು ಸಿಗ್ತೈತೆ. ಮರುದಿವ್ಸನೇ ನಂದೆಲ್ಲ ಪ್ರಾಬ್ಲಮ್ಸ್.
ಪವಾಡ
ಅವತ್ತಿಂದ ನಾನು ಅಜ್ಜನ ಬಿಟ್ಟು ಬೇರೆ ಯಾರ ಸೇವೆನೂ ನಾ ಮಾಡೋದಿಲ್ಲ, ಓಂ ನಮಃ ಶಿವಾಯ ಬಿಟ್ಟು ಬೇರೆ ಏನು ಅನ್ನೋದಿಲ್ಲ.
ಇದು ಪವಾಡನೇ.
ಇಲ್ಲ ಅಜ್ಜ, ನಾನು ಅದು ಇದನ್ನ ಕಥಾಮೃತನ ಒಂದು 2 ಸರಿ ಪಾರಾಯಣ ಮಾಡೀನಿ, ಸಂಕಲ್ಪ ಮಾಡ್ಕೊಂಡು ಪಾರಾಯಣ ಮಾಡಿ ನನ್ಗೆ ಸಕ್ಸಸ್ಸು ಆಗಿದೆ.
ಸರಿ
ನನ್ನ ಮಗಳಿಗೆ ಇಲ್ಲೇ ಇಂಜಿನಿಯರಿಂಗ್ ಸೀಟ್ ಸಿಗಬೇಕು ಅಂದೆ, ಇಲ್ಲೇ ಸಿಕ್ಕೈತಿ. ಸೊ ಈ ಫೈನಲ್ ಇಯರ್ ಅದಾಳ, ಅಜ್ಜನ ಆಶೀರ್ವಾದ ಪ್ಲೇಸ್ಮೆಂಟ್ ಅಂತ ಆದ್ರೆ ಸಾಕು ಅಷ್ಟೆ.
ನಂಬಿಕೆ ಮುಖ್ಯ.
ಸರಿ.
ಅವರಿಗೂ ಅದನ್ನ ನೆಲಕ್ಕಿಟ್ಟಿಲ್ಲ. ಇದೊಂದು ಬಹಳಷ್ಟು ಪವಾಡ.
ಈಗ ಅವರು ರಾತ್ರಿ ಎಲ್ಲ ಬೇರೆದವ್ರು ಇರ್ತಾರಾ?
ಅದು ಹೌದೌದು, ಬೆಳಗ್ಗೆಯಿಂದ ಹಿಡ್ಕೊಂಡು ಅಂದ್ರೆ 24 ಅವರ್ಸ್ 24 ತಾಸು ಅದನ್ನ ಆ ನೆಲಕ್ಕಿಡಂಗಿಲ್ಲ.
ಹಾಂ.
ಈಗ ನಾನು ಓಂ ನಮಃ ಶಿವಾಯ ಅಂತಂದು 1 ತಾಸು ಮಾಡಿ 2 ತಾಸು ಇಬ್ರು ಸಾಧುಗಳು ಬರ್ತಾರೆ, 2 ಜನ ಸಾಧುಗಳು ಬರ್ತಾರೆ. ಒಬ್ಬರು ಪಾದಕ್ಕೆ ಅಲ್ಲಿ ಬರ್ತಿರ್ತಕ್ಕಂಥ ಭಕ್ತಾದಿಗಳಿಗೆ ಹಣ್ಣು ಕಾಯಿ ಮಾಡಿಸಿರ್ತಾರೆ, ಅವ್ರು ಹಣ್ಣು ಕಾಯನ್ನು ಮಾಡಿಸಿ ಅವ್ರಿಗೆ ತೀರ್ಥ ಪ್ರಸಾದವನ್ನು ಕೊಡ್ತಿರ್ತಾರೆ. ಇನ್ನೊಬ್ರು ಓಂ ನಮಃ ಶಿವಾಯ ತಂಬೂರಿ ತಂತಿಯನ್ನ ಅವರಿಗೂ ಪ್ರಸಾದ ಕೊಡ್ತೇವೆ. ಶ್ರೀಮಠದ ಕಮಿಟಿಯವರು ಅದನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು 4 ಗಂಟೆಗೆ <coughs> ಬಂದಾತಂದ್ರೆ 4 ಗಂಟೆಗೆ ಪ್ರಸಾದವನ್ನು ಬಂದ್ ಮಾಡ್ತಾರೆ. ಮತ್ತೆ ಸಾಯಂಕಾಲ ಅಡಿಗೆ ಪ್ರಾರಂಭ ಮಾಡ್ತಾರೆ. ಮತ್ತು ಸಾಯಂಕಾಲ ಇಲ್ಲಿ ಸರಿಯಾಗಿ 5 ಗಂಟೆ 15 ನಿಮಿಷಕ್ಕೆ ಭಜನೆ ಸ್ಟಾರ್ಟ್ ಆಗ್ತದೆ. 5 ಗಂಟೆಗೆ ಅಲಂಕಾರ ಪ್ರಾರಂಭ ಆಗ್ತದೆ. 6 ಗಂಟೆಗೆ ಕಾಕಡಾರತಿ ಅಂತ ಚಾಲೂ ಆಗ್ತದೆ. 6 ಗಂಟೆ ಕಾಕಡಾರತಿ ಮುಗೀತಂತಂದ್ರೆ 6:45 ಮಟನು ಆರತಿ ಆಗ್ತದೆ. 2 ದೇವಸ್ಥಾನದ ಆರತಿ ಆಗೈತಿ. 7ರಿಂದ 8 ಮತ್ತೆ ಸತ್ಸಂಗ ಅಂತ ನಡಿತೈತಿ. 8 ಗಂಟೆಗೆ ಮತ್ತೆ ಆರತಿ ಆಗ್ತದೆ. 8 2 ಸಮಾಧಿಯಲ್ಲಿ ಸಮಾಧಿ ಮಂದಿರಕ್ಕೆ 2 8ರ ಆರತಿ ಆಯ್ತಂದ್ರೆ 8 ಗಂಟೆ 15 ಉಪನಿಷತ್ತರ ಬಗ್ಗೆ ಅಲ್ಲಿ ವಾದಕ್ಕೆ ಬಂದಾಗ ಯಾವುದರಲ್ಲಿಯೂ ಎಲ್ಲಿ ಹೋಗಿದಾರಲ್ಲ ಸಿದ್ದಾಳಪ್ಪನವರು ಸಂಚಾರ ಮಾಡ್ತಕ್ಕಂಥ ಸಮಯದಾಗ ಕಾಶಿ, ವಾರಣಾಸಿ, ಕೇದಾರ್ ಯಾವುದೂ ಉಳಿದಿಲ್ಲ.
ಎಲ್ಲ ಕಾಲ್ನಡಿಗೆ.
ಯಾವುದು ಎಲ್ಲವೂ ಕಾಲ್ನಡಿಗೆಯಿಂದ ಅಡ್ಡಾಡಿದಾರೆ. ಎಲ್ಲೆಲ್ಲಿ ಕಾಲ್ನಡಿಗೆಯಿಂದ ಅಡ್ಡಾಡಿದಾರಲ್ಲ ಅಲ್ಲಿ ಶಾಸ್ತ್ರ, ಪುರಾಣ, ಪ್ರವಚನ ಇನ್ನು ಮುಂತಾದ ಏನೋ ನಡೆದರೂ ಕೂಡ ಸಿದ್ದಾಡಪ್ಪನವರು ಕಿವಿಗೆ ಅಲ್ಲಿ ಏನಾದ್ರು ಶಾಸ್ತ್ರ ಪುರಾಣ ಬಳಿತಪ್ಪ ಅಂದ್ರೆ ಅಲ್ಲಿ ಏನಾದರೂ ತಪ್ಪು ವಿಷಯ ಕಾಣ್ತಂದ್ರೆ ಅದು ಹಂಗ ಆಗಲ್ಪ, ಅದನ್ನ ಹೇಳ್ತಕ್ಕಂಥದ್ದು ಅದು ತಪ್ಪಾಗಿದ್ರೆ ಅದು ಹಂಗ ಆಗಲ್ಲ, ಅದು ತಪ್ಪು, ಅದನ್ನ ನೀವು ಸರಿಯಾದ ರೀತಿಯಿಂದ ಹೇಳ್ಬೇಕಂತಂದು ಅದಕ್ಕೆ ಟೀಕಾ ತಾತ್ಪರ್ಯವನ್ನು ಮೊದಲು ಮಾಡಿಕೊಂಡು ಸಿದ್ದಾಡಪ್ಪನವರು ಅದನ್ನು ಹೇಳಿ ಅವ್ರಿಗೆಲ್ಲರಿಗೂ ಇರ್ತಕ್ಕಂಥ ತಲೆಯಲ್ಲಿ ಏನು ಅವ್ರಿಗೆ ಭ್ರಮೆ ಇರ್ತದೆ ಅದನ್ನೆಲ್ಲವನ್ನು ಜಾಡಿಸಿದ್ದಾರೆ. ಸರಿಯಾದ ಉತ್ತರವನ್ನು ಹೇಳಿದಾರೆ ಸಿದ್ದಾಡಪ್ಪನವರು. ಎಲ್ಲಿ ಹೋಗಿದಾರೆ ಸಿದ್ದಾಡಪ್ಪರಿಗೆ ಶಾಸ್ತ್ರಕ್ಕೆ ಎಲ್ಲಿಯೂ ಸೋಲಂತಕ್ಕಂಥದ್ದು ಕನಸಿನ ಮಾತಾಗಿರ್ತಿತ್ತು, ಎಲ್ಲಿ ಸೋಲೇ ಇಲ್ಲ ಅವ್ರಿಗೆ. ಅಷ್ಟೊಂದು ನೈಜ ರೂಪದಿಂದ. ಮತ್ತು ನಮ್ಮ ನಿಜಗುಣ ಶಿವಯೋಗಿಗಳ ಶಾಸ್ತ್ರ ಹೆಂಗೈತಿ ಅಂತಂದ್ರ ಸಿದ್ದಾಡಪ್ಪನ ಮಠದಾಗೈತಿ. ಇಲ್ಲಿ ಬರೀ ಎಷ್ಟೇ ಇಲ್ಲ, ಸಿದ್ದಾಡಪ್ಪನ ಮಠದೊಳಗ 24 ತಾಸು, 12 ತಿಂಗಳು 24 ತಾಸು ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನ ಹಗಲು ಇರುಳು ಹಗಲು ಮತ್ತು ರಾತ್ರಿ ಎಲ್ಲಿಯೂ ನಿಲ್ಲಿಸದೆ ಪ್ರತಿಯೊಬ್ಬ ಮಹಾತ್ಮರು, ಸಾಧು ಮಹಾತ್ಮರು ಇಲ್ಲಿ ಎರಡೆರಡು ತಾಸು ಅಂತ ಪಾಳಿ ಮಾಡ್ತಾರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಕ್ಕಂಥದ್ದು ಸಿದ್ದಾಡಪ್ಪನವರು ಏನದನ್ನ ಪೂಜೆ ಮಾಡಿ ವೀಣಾನ್ನು ಕೊಟ್ರಲ್ಲ, ಅವತ್ತಿನಿಂದ ಹಿಡ್ಕೊಂಡು ಇವತ್ತಿನವರೆಗೂ ಈ ಮಹಾಪಂಚಾಕ್ಷರಿ ಮಂತ್ರದಲ್ಲಿ
ಇದು ಎಷ್ಟು ವರ್ಷದಿಂದ ನಿರಂತರ ಇದೆ ಓಂ ನಮಃ ಶಿವಾಯ?
ಇದು ಸಿದ್ದಾಡಪ್ಪನ ಜನ್ಮೋತ್ಸವ. ಈಗ ಹೋದ ಶಿವರಾತ್ರಿಗೆ 190ನೇ ಜನ್ಮೋತ್ಸವ ಆಯಿತು. ಗುರುನಾಥ ದೊಡ್ಡಜ್ಜರದು 115ನೇ ಜನ್ಮೋತ್ಸವ ಆಯಿತು. ಮತ್ತು 190ನೇ ಜನ್ಮೋತ್ಸವ ಅಂತಂದ್ರೆ 190 ವರ್ಷ. ಓಂ ನಮಃ ಶಿವಾಯ ಮಹಾಪಂಚಾಕ್ಷರಿ ಮಂತ್ರವನ್ನ ಜಗತ್ತಿಗೆ ಸಾರಿರ್ತಕ್ಕಂಥ ಏಕೈಕ ಮಹಾತ್ಮರು ಸಿದ್ಧಾರೂಢರು. ಮತ್ತು ಅಂದಿನಿಂದ ಹಿಡ್ಕೊಂಡು ತಂಬೂರಿ ವೀಣೆ, ತಂಬೂರಿಯನ್ನ ಕೊಟ್ಟು ನಾಮಸ್ಮರಣೆ ಮಾಡಕ್ಕೆ ಆಶೀರ್ವಾದ ಮಾಡ್ತಾರ. ಅತ್ತಾಗಿಂದ ಕ್ಷೇತ್ರ ಸಂಚಾರ ಮಾಡ್ತಾ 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 ತಮ್ಮ 42ನೇ ವಯಸ್ಸಿನಲ್ಲಿ ಸದ್ಗುರು ಸಿದ್ದಾಡಪ್ಪನವ್ರು ಹುಬ್ಬಳ್ಳಿಗೆ ಬರ್ತಾರೆ. ಹುಬ್ಬಳ್ಳಿಗೆ ಬಂದಾಗ ಅವ್ರಿಗೆ ಬಹಳಷ್ಟು ಶಾಂತಿ ಲಭಿಸ್ತದೆ ಎಲ್ಲ. ಆಗ ಸಿದ್ದಾಡಪ್ಪನವರು ಇಲ್ಲಿದ್ದಾಗ ಭಕ್ತರು ಬಂದು ಬಂದು ಅವರಿಗೆ ದರ್ಶನ ಆಶೀರ್ವಾದ ತಗೊಂಡಾಗ ಅವರು ಯೋಗ್ಯ ಗುರುಗಳು, ಒಬ್ಬರು ದೊಡ್ಡ ಮಹಾತ್ಮರು ಇರ್ಬೇಕು, ದೊಡ್ಡ ಅವಧೂತರು ಇರ್ಬೇಕು, ಇವರಿಂದ ಏನೋ ಎಲ್ಲ ಒಳ್ಳೆ ಕೆಲಸ ಕಾರ್ಯಗಳಾಗ್ತದಾವ ಅಂತಂದಾಗ ಅವರಿಲ್ಲೇ ಉಳ್ಕೊಂಡು ಮಠ ಕಟ್ಟಿ ಇಲ್ಲೇ ಇರ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲಿ ಬರ್ತಕ್ಕಂಥ ಜನರಿಗೂ ಕೂಡ ಯಾವುದೇ ರೀತಿಯಿಂದ ಯಾವುದಕ್ಕೂ ತೊಂದರೆ ಇಲ್ಲ. ಇಲ್ಲಿ ಮೂಲತಃ ಮಹಾಮಂತ್ರ, ಮಹಾ ಬೀಜಾಕ್ಷರಿ ಮಂತ್ರ ಎಲ್ಲದಕ್ಕೂ ಮೂಲ ಕಾರಣ ಅಂತಂದ್ರೆ ಓಂ ನಮಃ ಶಿವಾಯ ಎಂಬುದಿರ್ತಕ್ಕಂಥದ್ದು ಮೂಲ ಮಂತ್ರ. ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ಬರೀ ಕರಾಚಿಯನ್ನು ಮೊದಲು ಮಾಡಿಕೊಂಡು, ಶ್ರೀಲಂಕಾ ಮೊದಲು ಮಾಡಿಕೊಂಡು ಬಹಳಷ್ಟು ಸಂಚಾರಗಳನ್ನ ಸಿದ್ದಾಡಪ್ಪನವರು ಬರಿಗಾಲಿನಿಂದ ಅಡ್ಡಾಡಿದ ಕರೆ.
ಅವಾಗ ವಾಹನ ಸಂಚಾರ ಯಾವುದೂ ಇರಲಿಲ್ಲ, ಅವ್ರು ಬರೇ ಕಾಲ್ನಡಿಗೆಯಿಂದ ಸಮಾಜ ಸೇವೆ ಮಾಡಿದ್ದಾರೆ.
ಹೌದೌದು ಹೌದೌದು, ಯಾವುದೇ ಸಮಯ ಸಂದರ್ಭದಲ್ಲೂ ಯಾವ ವಾಹನ ಬಳಸಿಲ್ಲ, ಯಾವ ಗಾಡಿಯಲ್ಲಿ ಕರ್ಕೊಂಡು ಹೋಗಿಲ್ಲ, ಗಾಡಿಯಲ್ಲಿ ಹತ್ಕೊಂಡು ಹೋಗಿಲ್ಲ, ಬರೇ ಕಾಲ್ನಡಿಗೆಯಿಂದ ದೇಶ ಸಂಚಾರ ಮಾಡಿದ್ದಾರೆ. ದೇಶ ಸಂಚಾರ ಮಾಡ್ತಾ ಮಾಡ್ತಾ ತಮ್ಮ 42ನೇ ವಯಸ್ಸಿನಲ್ಲಿ ಸಿದ್ದಾಡಪ್ಪನವರು ಇಲ್ಲಿ ಹುಬ್ಬಳ್ಳಿಗೆ ಬಂದಾಗ ಅವ್ರಿಗೆ ಬಹಳಷ್ಟು ಶಾಂತಿ ಲಭಿಸ್ತತೆ. ಇದನ್ನು ನಾನು ಯೋಗ್ಯ ಸ್ಥಾನವನ್ನಾಗಿ ನಮ್ಮ ಇದೇ ಕ್ಷೇತ್ರವನ್ನಾಗಿ ಇದನ್ನ ಮಾಡ್ಕೋಬೇಕಂತಂದು ಅಪ್ಪರು ಇಲ್ಲೇ ಉಳಿತಾರೆ. ಇಲ್ಲಿ ಬಂದಾಗ ಫಸ್ಟ್ ಇದ್ದಿದ್ದಂತಂದ್ರೆ ಇಲ್ಲಿ ಚಿದ್ಗನಂದ್ರ ಸಮಾಧಿ ಒಂದೇ ಇರ್ತದೆ ಅಂತ. ಈ ಚಿದ್ಗನಂದ ಸಮಾಧಿ ಮತ್ತು ಇಲ್ಲೆಲ್ಲ ತೋಟಿರ್ತದಂತ. ಇಲ್ಲೇ ಬಂದು ಇಲ್ಲೇ ಇರ್ತಾರಪ್ಪ ಅವರು. ಇಲ್ಲೇ ತೊರೆಯವ್ರು ಹಾಕ ಬಾವಿ ಅಂತ ಇರತ್ತೆ, ಆ ಬಾವಿಯಲ್ಲಿ ಅವರು.
ಈಗ ನಾವು ಸಿದ್ಧಾರೂಢ ಮಠದ ಅರ್ಚಕರಾದಂತಹ ರಾಜಯೋಗಿಯವರ ಜೊತೆಯಲ್ಲಿದ್ದೇವೆ. ಅವರು ಮಠದ ಬಗ್ಗೆ ನಾಲ್ಕು ಮಾತು ಮಾತಾಡ್ತಾರೆ, ನೋಡೋಣ. ಹೇಳಿ ಸರ್.
ಓಂ ನಮಃ ಶಿವಾಯ. ಜಗದ್ಗುರು ಶ್ರೀ ಸಿದ್ಧಾರೂಢ ಗುರು ಪರಬ್ರಹ್ಮಣೇ ನಮಃ. ಜಗದ್ಗುರು ಶ್ರೀ ಗುರುನಾಥ ಗುರು ಪರಬ್ರಹ್ಮಣೇ ನಮಃ. ಈ ಯಾವ ಕ್ಷೇತ್ರಾದಿ ಅಧಿದೇವತೆಗಳಾಗಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಸಿದ್ಧಾರೂಢಪ್ಪನವರು ಮೂಲತಃ ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕು ಚಳಕಾಪುರದವರು. ಗುರುಶಾಂತಪ್ಪ ದೇವಮಲ್ಲಮ್ಮ ಎಂಬ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಸಿದ್ಧನೆಂಬ ಹೆಸರಿನಿಂದ ಜನಿಸಿರ್ತಕ್ಕಂಥ ಮೂರನೆಯವರು ಇವರು ಸಿದ್ಧಾರೂಢರು. ಇವರು ತಮ್ಮ ಕುಲ ಗುರುಗಳನ್ನು ಗುರುಗಳನ್ನಾಗಿ ಮಾಡಿಕೊಂಡು ಪ್ರತಿನಿತ್ಯ ಶಾಸ್ತ್ರಕ್ಕೆ ಅವರ ತಂದೆ ತಾಯಿ ಹೋಗ್ತಿರ್ತಾರ. ಅವರಿಗೆ 5 ವರ್ಷ 6 ವರ್ಷ ತುಂಬಿದ ಮೇಲೆ ಸಿದ್ಧ, ಇನ್ನು ಮೇಲೆ ನೀನು ಶಾಲೆಗೆ ಹೋಗಪ್ಪ ಅಂತಂದು ತಾಯಿ ದೇವಮಲ್ಲಮ್ಮ ಹೇಳಿದಾಗ ಸರಿ ಅಮ್ಮ ಅಂತಂದು ಹೋದಾಗ ಅಲ್ಲಿ ಶಾಲೆಯಲ್ಲಿ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರದ ಅರ್ಥವನ್ನು ತಮ್ಮ ಗುರುಗಳಿಗೆ ಕೇಳ್ತಾರೆ ಅವರು ಸಿದ್ಧಾರೂಢರು. ಅವರಿಗೆ ಸರಿಯಾದ ರೀತಿಯಿಂದ ಹೇಳಕ್ ಬಾರದೇ ಇದ್ದಾಗ ನೋಡಪ್ಪ ಓಡಿ ಬಂದು ಒಂದು ಕೈಯಿಂದ ಎಡೆ ಹಿಡಿತಾನೆ, ಒಂದು ಕೈಯಿಂದ ಬಾಲವನ್ನು ಅದನ್ನೆಲ್ಲ ಸುತ್ತಕೊಂಡಿದ್ದನ್ನೆಲ್ಲ ಬಿಚ್ಚಿಸಿ ಆ ಬಾಲಕನ ಕಾಪಾಡ್ತಾನೆ. ಇದನ್ನ ಯಾಕೆ ಹೇಳಿ ಅಂತಂದ್ರೆ ಗುರುವಿನ ಹೊರತು ಮತ್ತಾರು ಇಲ್ಲ. ಗುರುವಿನ ಗುಲಾಮನಾಗೋ ತನಕ ದೊರೆದಣ್ಣ ಮುಕ್ತಿ ಅಂದಂಗ ಒಮ್ಮೆ ನಾವು ಗುರುವಿನ ಸನ್ಮಾರ್ಗದಲ್ಲಿ ನಡೆದುಕೊಂಡು ಗುರುವಿನ ಆಶೀರ್ವಾದ ಪಡೆದುಕೊಂಡ್ರೆ ನಮ್ದು ಎಂಥದ್ದು ಏನೋ ಸಂದಿಗ್ಧ ಪರಿಸ್ಥಿತಿ ಇದ್ರೂ ನಮ್ಮನ್ನ ಗುರು ಕಾಪಾಡ್ತಾನೆ ಅನ್ನೋದಕ್ಕೆ ಮತ್ತೊಂದು ಮಾತಿಲ್ಲ. ಯಾರು ತಂದೆ ತಾಯಿ ಇದ್ರು ಇರ್ತಾರೆ, ಅವಳು ಅಳ್ತಾರೆ, ಹೆಂಗೆ ನಾ ಬಿಡಿಸ್ಲಿ ಅಂತಂದ್ರೆ ತಂದಿನೂ ಹೋಗಂಗಿಲ್ಲ, ತಾಯಿನೂ ಹೋಗಂಗಿಲ್ಲ. ಆದ್ರೆ ಸಿದ್ಧಾರೂಢಪ್ಪ ಹಂಗೆ ಮಾಡಂಗಿಲ್ಲ. ಅವನು ನನ್ನ ಶಿಷ್ಯ, ನಾ ಇದನ್ನ ಇಲ್ಲಿ ಅವನು ಸಾಯಿಸ್ಬಿಡ್ಬಾರ್ದು ಅಂತಂದು ಪರಮಾತ್ಮನೇ ತಾನು ಓಡಿ ಬಂದು ಆ ಬಾಲಕನನ್ನ ಕರುಣಿಸ್ತಾನ. ಮತ್ತು ಶಿವರಾತ್ರಿ ಸಮಯದಲ್ಲಿ ಒಂದು 24 ಚಕ್ಕಡಿಗಳಿಂದ ಭಕ್ತರು ಜಾತ್ರೆಗೆ ಬರ್ತಿರ್ತಾರೆ. ಜಾತ್ರೆಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ದಾಗಿನ ಹೆಣ್ಮಕ್ಳು ಸಿದ್ಧಾರೂಢಪ್ಪನ ಲೀಲೆಗಳನ್ನು ಹೇಳಿದ್ರೆ ಮುಗಿಯುವಂಥದ್ದಲ್ಲ, ಇನ್ನೂ ಉಳಿಯುವಂಥದ್ದೇ ಅಂತ ಅಷ್ಟೊಂದು ಪವಾಡ. ಎಲ್ಲ ಸಾಧು ಸತ್ಪುರುಷರುಗಳು, ದೊಡ್ಡ ದೊಡ್ಡ ಮಹಾತ್ಮರುಗಳು ಬಂದು ಹೋಗಿದಾರ. ಸಿದ್ಧಾರೂಢಪ್ಪನವರಿಗೆ ಮತ್ತೆ ಮಹಾತ್ಮ ಗಾಂಧೀಜಿಯವರು ಕೂಡ ಬಂದಾರೆ ಇಲ್ಲಿ.
ಹಾಂ.
ಮಹಾತ್ಮ ಗಾಂಧೀಜಿಯವರು ಕೂಡ ಬಂದು ಏನಪ್ಪ ಸಿದ್ಧಾರೂಢಜ್ಜ, ನಮ್ಗೆ ಸ್ವಾತಂತ್ರ್ಯ ಸಿಗ್ತೈತಿಲ್ಲಪ್ಪ ಅಂತಂದು ಬಂದು ಕೇಳಿದಾಗ ಸಿದ್ಧಾರೂಢಪ್ಪನವ್ರು ಏನು ಚಿಂತೆ ಮಾಡ್ಬೇಡ್ರಿಪ್ಪ, ಶಾಂತಿಯಿಂದ ಇರಿ, ಶಾಂತಿಯಿಂದನ ಇದನ್ನ ಸ್ವಾತಂತ್ರ್ಯ ಸಿಗ್ತೈತೆ ನಿಮ್ಗೆಲ್ಲರಿಗೂ, ಶಾಂತಿಯಿಂದ ಇರಿ ಅಂತಂದಾಗ ಅವತ್ತು ಬಂದು ಕೇಳಿದಾಗ ಇಲ್ಲಿ ಪಾಂಜರ್ಪೋಳ ಅಂತೈತಿ, ಅಂದಿನ ಮಹಾಸಭೆಗೆ ಅಧ್ಯಕ್ಷತೆ ಸ್ಥಾನ ಕೂಡ ಸಿದ್ಧಾರೂಢಪ್ಪನವ್ರಿಗೆ ಇತ್ತಂತ.
ಓ.
ಅವತ್ತು ಸಿದ್ಧಾರೂಢಪ್ಪನವರು ಆಶೀರ್ವಾದ ಪಡ್ಕೊಂಡು ಇದ್ರು. ಜಗತ್ತಿಗೆ ಸಾರಿರ್ತಕ್ಕಂಥ ಏಕೈಕ ಮಹಾತ್ಮರು ಸಾಧು ಸತ್ಪುರುಷರು ಯಾರಾದ್ರೂ ಇದ್ರೆ ಅವರೇ ಸಿದ್ಧಾರೂಢರು. ಮತ್ತೆ ಸಿದ್ಧಾರೂಢ ಮಠದಲ್ಲಿ ಯಾವುದೇ ರೀತಿಯ ಜಾತಿ ಭೇದ ಭಾವ ಯಾವುದೂ ಇಲ್ಲ. ಪ್ರತಿನಿತ್ಯವೂ ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಇಲ್ಲಿ ಪ್ರಸಾದ ವ್ಯವಸ್ಥೆನೂ ಕೂಡ ಇದೆ. ಮತ್ತು ಇಲ್ಲಿ ಬರ್ತಕ್ಕಂಥ ಜನರಿಗೂ ಏಕಕಾಲಕ್ಕೆ ಸಮನಾದ ದರ್ಶನ.
ಅವರು ಮೇಲೂ ಇವರು ಕೀಳು ಅಂತ ಯಾವುದೇ ಭಾವನೆ ಇಲ್ಲ. ಎಲ್ಲ ಜಾತಿಯ ವರ್ಗದವರು ಕೂಡ ಎಲ್ಲ ಜಾತಿಯವರು ಬರ್ಬೋದು. ಈ ಭೂತದಿಂದ ನಮ್ಮ ರಕ್ಷಣೆ ಮಾಡು ತಾಯಿ ಅಂತಂದು ಅವ್ರು ಏನ್ ಮಾಡ್ತಾರ, ಕಳ್ಳರು ಬನ್ನಿ ಮಹಾಂಕಾಳಿಗೆ ಮೊರೆ ಹೋಗ್ತಾರ. ಬನ್ನಿ ಮಹಾಂಕಾಳಿ ಮೊರೆ ಹೋದಾಗ ಬನ್ನಿ ಮಹಾಂಕಾಳಿ ಅವತಾರಮೇ ಸಿದ್ದಾಡಪ್ಪ ಹೊಳ್ಳಿ ತಿರುಗಿ ನಿಲ್ತಾರ. ಬೆನ್ನಿಗೆ ಬನ್ನಿ ಮಹಾಂಕಾಳಿ ಮಹಾಕಾಳಿ ಅವತಾರ, ಸಿದ್ದಾಡಪ್ಪನ ಅವತಾರ, ಮುಂದ್ಗಡೆ ವಿಶ್ವರೂಪ ಅಂದಾಗ ಅವ್ರು ಏನ್ ಮಾಡ್ತಾರ, ನಮ್ಮ ತಪ್ಪಾಯ್ತಮ್ಮ, ನಿಮ್ ದೇವಸ್ಥಾನ ಕಟ್ಟಿಕೊಡ್ತೇವೆ ಅಂತಂದ ಅವ್ರು ಹೊಳ್ಳಿ ಅಲ್ಲಿಂದ ಸಿದ್ದಾಡಪ್ಪನ ಮಠ ಕಡೆಗೆ ಓಡಾಕತ್ ಬಿಡ್ತಾರ. ಇಲ್ಲಿ ಬಂದು ಸಿದ್ದಾಡಪ್ಪನ ಮಠಕ್ಕೆ ಬಂದಾಗ, ಸಿದ್ದಾಡಪ್ಪ ಭೂತದಿಂದ ನಮ್ಮ ರಕ್ಷಣೆ ಮಾಡು, ನೀವು ಇನ್ಮೇಲೆ ನಾವು ಅಂತ ಕೆಲಸ ಮಾಡಂಗಿಲ್ಲ, ನಿನ್ನ ಸೇವೆ ಮಾಡ್ಕೊಂತ ಈ ನಿನ್ನ ಶ್ರೀ ಮಠದಲ್ಲಿ ಈ ಮಠದಲ್ಲಿ ಇರ್ತೇವೆ ಅಂತಂದು ಸಿದ್ದಾಡಪ್ಪಗ ದೀರ್ಘದಂಡ ನಮಸ್ಕಾರ ಹಾಕಿ ಅಲ್ಲಿ ಮಠಕ್ಕೆ ಬಂದು ನಮಸ್ಕಾರ ಮಾಡಿ ಸೇವೆ ಮಾಡ್ತಿರ್ತಾರಂತ. ಅವಾಗ ಸಿದ್ಧ ಅವರೆಲ್ಲರೂ ಜಾತ್ರೆಗೆ ಬರ್ತಕ್ಕಂಥ ಮಂದಿ ಎಲ್ಲ ಬರ್ತಾರೋ, ಇಲ್ಲೆಲ್ಲರೂ ನೋಡಿ ಇವ್ರು ಅಂತಂದು ಅವ್ರಿಗೆ ಸಮ್ನೆಯಿಂದ ತೋರಿಸ್ತಾರೋ. ಮತ್ತೆ ಕೆಲವೊಂದಿಷ್ಟು ಸಮಯದಲ್ಲಿ ಸಿದ್ದಾಡಪ್ಪನವ್ರಿಗೆ ಭಾಳ ಇಲ್ಲಿ ಸಿದ್ದಾಡಪ್ಪನವರ ಬೆಟ್ಟಿಗೆ ಭಾಳ ಭಾಳ ದೊಡ್ಡ ಮಹಾತ್ಮರು ಬಂದಾರ, ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದಾರ. ಮಹಾತ್ಮರು ಬಂದು ಇವ್ರಿಗೆ ಬಾಲಗಂಗಾಧರ ತಿಲಕ್ ಅವರು ಬಂದಾರ. ಇವ್ರ ಕಡೆಗೆ ಬಾಲಗಂಗಾಧರ ತಿಲಕ್ ಅವರು ಓಂ ನಮಃ ಶಿವಾಯ ಅಂತ ಭಜನೆ ಮಾಡ್ತಿರ್ತಾರ. ಇವ್ರೊಂದ್ ತಾಸು ಅವ್ರೊಂದ್ ತಾಸು ಮಾಡ್ತಾರೆ, 2 ತಾಸು ಆಯ್ತಂದ್ರೆ ಸಂಭಾವನೆ ಅಂತಂದ್ರೆ ಮಠದಿಂದ, ಶ್ರೀಮಠದಿಂದ ಅವ್ರಿಗೆ ಕೊಡ್ತಾರೆ.
ಅವ್ರಿಗೇನಾದ್ರು ಸಂಭಾವನೆ ಇದೆಯಾ?
ಅವ್ರಿಗೆ ಮತ್ತೆ ಇರ್ಲಿಕ್ಕೆ ಇಲ್ಲಿ ರೂಮಿನ ವ್ಯವಸ್ಥೆ, ಅವ್ರಿಗೆ ಬಟ್ಟೆ, ಉಪಹಾರ, ಊಟ, ಅವ್ರಿಗೆ ಏನೆಲ್ಲವನ್ನು ಶ್ರೀಮಠದವರೇ ಮಾಡ್ತಾರೆ.
ಎಲ್ಲ ಮಠದಿಂದಲೇ ಮಾಡ್ತೀರಾ?
ಹೌದು, ಟ್ರಸ್ಟ್, ಶ್ರೀಮಠದ ಟ್ರಸ್ಟ್ ಕಮಿಟಿ ಅವರೇ ಮಾಡ್ತಾರೆ. ಅವ್ರಿಗೇನಾದರೂ ಏನೋ ಒಂದು ತೊಂದರೆ ಇದ್ರೂ ಕೂಡ ಯಾವುದಕ್ಕೂ ತೊಂದರೆ ಆಗಲ್ಲ ಹಂಗೆ ಅವ್ರನ್ನೆಲ್ಲರನ್ನೂ ಅಚ್ಚುಕಟ್ಟಾಗಿ ಶ್ರೀಮಠದಿಂದ ನೋಡ್ಕೊಳ್ತಾರೆ. ಮತ್ತೆ ಆರೂಢ ಜ್ಯೋತಿ ಮೇನ್ ಹೇಳ್ಬೇಕಂತಂದ್ರೆ ಅದೊಂದು ಆರೂಢ ಜ್ಯೋತಿ, ಅದು ಕೂಡ ಅಜ್ಜನವರು ಹಚ್ಚಿದ್ದ ಜ್ಯೋತಿ. ಆ ಜ್ಯೋತಿ ಇವತ್ತಿಗೂ ಕೂಡ ಉರಿತಾ ಇದೆ.
ಇದು ಒಂದು ಪವಾಡ.
ಹೌದೌದೌದು, ಅದು ತಂಬೂರಿ ತಂತಿ ಓಂ ನಮಃ ಶಿವಾಯ ಅನ್ನತೈತಿ ಅಂತಂದು ಹೇಳ್ತಾರ. ತಂಬೂರಿಯ ತಂತಿ ಓಂ ನಮಃ ಶಿವಾಯ ಅನ್ನುತ್ತೈತಿ, ಅಂದೇ ಅನ್ನುತ್ತೈತಿ, ತಂಗಿ ಎಂದು ನುಡಿತೈತಿ, ನುಡಿಯದು ಬಿಟ್ಟಿಲ್ಲ ಇದನ್ನ ನೆಲಕ್ಕೂ ಇಟ್ಟಿಲ್ಲ, ನುಡಿಯದು ಬಿಟ್ಟಿಲ್ಲ ಇದನ್ನ ನೆಲಕ್ಕೂ ಇಟ್ಟಿಲ್ಲ, ನುಡಿದೇ ನುಡಿತೈತಿ ಸಿದ್ಧರ ಕುರು ಇಲ್ಲೈತಿ ಅನ್ನಂಗ ಸಿದ್ಧ
ಸ್ವಾಮಿಗಳ ಪವಾಡಗಳನ್ನು ಸ್ವಲ್ಪ ತಿಳಿಸ್ತೀರಾ?
ಸ್ವಾಮಿಗಳ ಪವಾಡ ಅಂತಂದ್ರೆ ಈಗಾಗಲೇ ಶ್ರಾವಣ ಮಾಸ, ಈಗೆಲ್ಲ ಭಕ್ತರಿಗೆ ಗೊತ್ತಿರುವ ಹಾಗೆ ಸಿದ್ದಾಡಪ್ಪನವರು ಯಾವಾಗ ಜನ್ಮವಾಯ್ತಲ್ಲ ಅವತ್ತಿಂದ ಅವ್ರ ಭೂಮಿಗೆ ಬಂದಾಗಿನಿಂದನ ಅವ್ರದ್ದು ಪವಾಡನೆ. ಪ್ರತಿ ಕ್ಷಣನೂ ಸಹಿತ ಈ ದೇವಸ್ಥಾನದಲ್ಲಿಯೂ ಅವ್ರದ್ದೊಂದು ಒಂದೊಂದು ಪವಾಡ. ಪ್ರತಿನಿತ್ಯ ಪ್ರತಿ ದಿವಸನೂ ಸಿದ್ದಾಡಪ್ಪನವರು ಈ ಸಿದ್ದಾಡಪ್ಪ ಇರ್ತಾರೆ.
ಪವಾಡದಲ್ಲಿ ಒಂದು ಸ್ವಲ್ಪ ಮುಖ್ಯ ಯಾವ್ಯಾವುದು ಸ್ವಲ್ಪ ಹೇಳಿ ತಿಳಿಸ್ಕೊಡಿ.
ಏನ್ ಪವಾಡ ಅಂತಂದ್ರೆ, ಸಣ್ಣೊಂದಿರೋದಾಗ ಒಂದೇ ಒಂದು ಫಸ್ಟ್ ಪವಾಡ ಅಂತಂದ್ರೆ ತಮ್ಮ ಬಾಲಕರನ್ನು ಕರೆದುಕೊಂಡು ಮನೆಯಲ್ಲಿ ಆಟ ಆಡ್ತಾ ಇದ್ದಾಗ ತಂದೆ ತಾಯಿ ಹೊರಗಡೆ ಹೋಗಿರ್ತಾರ. ಅವರ ಗೆಳೆಯರಿಗೆಲ್ಲರಿಗೂ ಎಳ್ಳು ಬೇಕಾಗಿರುತ್ತೆ ತಿನ್ಲಿಕ್ಕೆ. ನಮ್ಮ ತಾಯಿ ಮನೆಯಲ್ಲಿ ಎಳ್ಳು ಇಟ್ಟಿರ್ತಾರ, ನಮ್ಮ ಮನೆಗೆ ಹೋಗುನು ಎಳ್ಳು ಕೊಡ್ತೀನಿ ಬಾ ಅಂತ ಒಂದು ಚಿಕ್ಕ ಪಾತ್ರೆಯಲ್ಲಿ, ಒಂದು ಸಣ್ಣದಾದ ಪಾತ್ರೆಯಲ್ಲಿ 1 ಕೆಜಿ 2 ಕೆಜಿ ಎಳಿತಕ್ಕಂಥ ಒಂದು ಪಾತ್ರೆಯಲ್ಲಿ ಒಂದು ಕೋಲು ತಗೊಂಡು ಚುಚ್ಚಿದ ಮೇಲೆ ರಾಶಿಯಷ್ಟು ಎಳ್ಳು ಸುರಿದು ಬಿದ್ದಿರ್ತೈತಿ. ಎಲ್ಲ ಹುಡುಗರು ಎಲ್ಲ ಚೀಲದಲ್ಲಿ ವಸ್ತ್ರದಲ್ಲಿ ತಗೊಂಡು ಹೋದ್ರು ಕೂಡ ಎಳ್ಳು ಎಳ್ಳು ಖಾಲಿ. ಇಡೀ ಊರ್ ಮಂದಿ ಬಂದು ಎಳ್ಳಿನ ರಾಶಿ ನೋಡಿ ಆಶ್ಚರ್ಯ ಪಡ್ತಾರೆ. ಏನಪ್ಪ ಇಷ್ಟೊಂದು ಸಣ್ಣ ಪಾತ್ರೆಯಲ್ಲಿ ಇಷ್ಟು ಧಾರಾಕಾರವಾಗಿ ಎಳ್ಳು ಸುರಿತಾ ಇದೆಯಲ್ಲ, ಇದು ಸಿದ್ಧ ಬಾಲಕನ ಲೀಲೆ, ಸಿದ್ದಾಡಪ್ಪನ ಪವಾಡಿದು, ಇವನು ಸಾಮಾನ್ಯ ಪುರುಷನಲ್ಲ, ಇವನು ಮಹಾತ್ಮ ಇರ್ಬೇಕಂತ ಅವತ್ತು ಗೊತ್ತಾಗತ್ತೆ. ಮತ್ತೆ ದೇವದತ್ತನ್ನ ಕೆರೆಯಲ್ಲಿ ಕರ್ಕೊಂಡು ಹೋದಾಗ ಕೆರೆಯಲ್ಲಿ ಮುಳುಗಿಸಿರ್ತಾನ. ಅವ್ರ ತಂದೆ ತಾಯಿ ಆಲಾದ ಬಹಳಷ್ಟು ಜೋರಾಗಿ ಅಳ್ತಿರ್ತಾರೆ ಅವರು. ಏನಪ್ಪ ನನಗಿರೋದು ಒಬ್ಬನೇ ಮಗ ಇದ್ದ, ದೇವದತ್ತನನ್ನು ಮುಳುಗಿಸಿಬಿಟ್ಟಲ್ಲೋ ಸಿದ್ಧ, ನೀ ಯಾಕಿಂತ ನೀಚ ಕೆಲಸ ಮಾಡಿದೆ ಅಂತಂದು ಸಿದ್ದಾಡಪ್ಪನ ಬೈತಿರ್ತಾಳ ದೇವದತ್ತನ ತಾಯಿ. ಅವಾಗ ಇಲ್ಲಮ್ಮ, ಅವನು ಎಲ್ಲಿ ಹೋಗಿಲ್ಲ, ಅವನು ಆನಂದದಿಂದ ಇದ್ದಾನೆ, ನೀನೇನು ಚಿಂತೆ ಮಾಡಬೇಡ, ನಿನ್ನ ಮಗನ ನೀನು ಕರಿ ಅಂತಂದಾಗ ದೇವದತ್ತ ಸತ್ತ ಮಗನು ಬರ್ತಾನೇನೋ ಅಂತಂದು ಮತ್ತು ಕೂಗ್ತಿರ್ತಾಳ. ಇಲ್ಲ ಕರಿಯಮ್ಮ ಅಂತಂದಾಗ ದೇವದತ್ತ ಬಾರಪ್ಪ ಅಂತಂದಾಗ ಈಜಾಡ್ಕೊಂತ ಬರ್ತಾನೋ, ಅದೊಂದು ಪವಾಡ. ಮತ್ತೆ ಎಮ್ಮೆಯನ್ನು ಹುಡುಗರು ಹುಡುಗರು ಸಣ್ಣವರಿದ್ದಾಗ ಬಾಲಕರೆಲ್ಲರೂ ಗೆಳೆಯರು ಗೆಳೆಯರು ಕೂಡಿ ಎಮ್ಮೆ ಮೇಲೆ ಹತ್ತಿ ಆಟ ಆಡಿಸ್ಬೇಕಂತಂದು ಓಡಿಸ್ತಿರ್ತಾರೆ. ಅವಾಗ ಅದು ಹೋಗಂಗಿಲ್ಲ. ಏ ಎಮ್ಮೆ ಹೋಗು ಅಂತ ಕೇಳ್ತಾನೆ, ಅದು ಹೋಗಲಿಲ್ದಾಗ ನೀನು ಹಾಗಾದ್ರೆ ಸತ್ತು ಹೋಗು ಅಂತಂತಾನೆ. ಅವಾಗ ಸತ್ತು ಹೋಗಿರ್ತೈತಿ. ಅವಾಗ ಆ ತಾಯಿನೂ ಕೂಡ ಬಹಳಷ್ಟು ಆಕ್ರಂದನ ಮಾಡಿ ಅಳ್ತಿರ್ತಾಳ. ಅವಾಗ ಅಳ್ಬೇಡಮ್ಮ, ಏನಾಗಿಲ್ಲ, ಅದು ಬದುಕ್ತೈತಿ, ನೀನು ಚಿಂತಿಸಬೇಡ ಅಂತಂದಾಗ ಏನು ಸತ್ಯ ಏನು ಬದುಕ್ತೈತಿ ಅಂತ ಕೇಳಿದಾಗ ಸ್ವತಃ ಸಿದ್ದಾಡಪ್ಪನವರೇ ಓಂ ನಮಃ ಶಿವಾಯ ಅಂತಂದು ಆ ಎಮ್ಮೆಗೆ ಸ್ಪರ್ಶ ಮಾಡಿದ ತಕ್ಷಣ ಆ ಎಮ್ಮೆ ಸತ್ತ ಎಮ್ಮೆ ಕೂಡ ಎದ್ದು ನಿಲ್ತೈತಿ. ಅಂತ ಪವಾಡ. ಮತ್ತು ಆ ಕಾಳಸರ್ಪದ ಹೆಡೆಯನ್ನ ಇಲ್ಲಿ ಕೆರೆ ದಂಡೆ ಮೇಲೆ ಬಾಲಕರು ಮತ್ತು ಸಂಕ್ರಾಂತಿ ಸಮಯದಲ್ಲಿ ಎಲ್ಲ ಭಕ್ತಾದಿಗಳು ತಮ್ಮ ಚಕ್ಕಡಿ ಬಂಡೆಗಳನ್ನು ತಂದು ಇಲ್ಲಿ ಪ್ರಸಾದಕ್ಕಂತ ಕುಂತಿರಿದಾಗ ಆ ಮಧ್ಯಾಹ್ನದ ಸಮಯ ಕಾಳಸರ್ಪಕ್ಕೆ ಒಂದು ಹುಡುಗ ಕಲ್ಲೆಸೆದಿರ್ತಾನೆ. ಕಲ್ಲೆಸೆದಾಗ ಯಾರೊಬ್ರು ಕೂಡ ಬಿಡಿಸ್ಕೊಂಡ್ಬಿಡ ಆ ಹುಡುಗನದು ಸರ್ಪ ಸುತ್ತಿ ಆವರ್ಷವನ್ನು ಕಚ್ಚುತ್ತಿರ್ತೈತಿ. ಸ್ವತಃ ತಂದೆ ತಾಯಿನೂ ಬಿಡಿಸ್ಕೊಂತಿರಂಗಿಲ್ಲ. ಅವಾಗ ಅಲ್ಲಿರ್ತಕ್ಕಂಥ ಭಕ್ತರು ಓಡಿ ಬಂದು ಸಿದ್ದಾಡಪ್ಪನವ್ರಿಗೆ ಹೇಳ್ತಾರೆ, ಸಿದ್ದಾಡಪ್ಪ ಹಿಂಗಾಗೈತಿ ಕೆರೆ ದಂಡೆ ಮೇಲೆ ಇಂಥ ಹುಡುಗ ಹಿಂಗೆ ಹಾವು ಕಡೆ ಇದೆ. ಈ ಶಾಸ್ತ್ರವನ್ನು ಹೇಳ್ಬೇಕಂತಂದ್ರ ಸಿದ್ದಾಡಪ್ಪನ ಮಠದಾಗ ಸೇವೆ ಮಾಡ್ಬೇಕು. ಸಿದ್ದಾಡಪ್ಪನ ಶಾಸ್ತ್ರ ಪುರಾಣ ಪ್ರವಚನ ನಮ್ಮ ಸಿದ್ದಾಡಪ್ಪನ ಚರಿತ್ರೆ ಏನೈತಲ್ಲ, ಶ್ರಾವಣ ಮಾಸದಾಗ ಸಿದ್ದಾಡಪ್ಪನವ್ರ 56 ಅಧ್ಯಾಯದ ಒಂದು ಗ್ರಂಥ ಇದೆ ಕಥಾಮೃತ. ಈಗ ಸದ್ಯ ಇಲ್ಲಿ ಕೈಲಾಸ ಮಂಟಪದಲ್ಲಿ ಪ್ರತಿನಿತ್ಯನೂ ಓದ್ತಾರೆ. ಈಗ 7 ಗಂಟೆಗೆ ಸ್ಟಾರ್ಟ್ ಮಾಡ್ತಾರ. ಪ್ರತಿ ಭಕ್ತರು ಎಲ್ಲರೂ ಪ್ರತಿ ದಿವಸ ಎರಡೆರಡು ಅಧ್ಯಾಯ ಅಂತ ಓದ್ತಾರ. ವ್ರತ ಮಾಡ್ತಕ್ಕಂಥ ಭಕ್ತರು 8 ಅಧ್ಯಾಯ ಓದ್ತಾರೆ, 7 ದಿವಸ 8 7 56 ಓದ್ತಾರೋ. ಅದು ಕೂಡ ಬಹಳಷ್ಟು, ಅದು ಬರೀ ಕಥಾಮೃತ ಪುರಾಣ ಪುಸ್ತಕ ಅಲ್ಲ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಸಿದ್ದಾಡಪ್ಪನ ಶಾಸ್ತ್ರವೇ ಆದ ಚರಿತ್ರೆ. ಯಾರ ಮನೆಯಲ್ಲಿ ಸಿದ್ದಾಡಪ್ಪನ ಚರಿತ್ರೆ ಇರ್ತೈತಲ್ಲ ಆ ಮನೆಗೆ ಯಾವುದೇ ರೀತಿಯಿಂದ ಕುಂದು ಕೊರತೆ ಆಗಂಗಿಲ್ಲ. ಯಾವ ಮನುಷ್ಯ ಸಿದ್ದಾಡಪ್ಪನ ಚರಿತ್ರೆಯನ್ನ ಭಯ ಭಕ್ತಿಯಿಂದ ಓದ್ತಾನ, ಸಿದ್ದಾಡಪ್ಪನ ನಾಮಸ್ಮರಣೆ ಮಾಡ್ತಾನ, ಸಿದ್ದಾಡಪ್ಪನ ಸೇವೆ ಮಾಡ್ತಾನಲ್ಲ, ಅಂತ ಭಕ್ತರಿಗೆ, ಅಂತ ಯಾರೋ ಇರಲಿ, ಅಂತ ಸೇವಕರನ್ನ ಎಂದೆಂದಿಗೂ ಸಿದ್ದಾಡಪ್ಪ ಕೈ ಬಿಡಂಗಿಲ್ಲ. ನಾವು ಸಿದ್ದಾಡಪ್ಪನ ಕೈ ಬಿಡ್ಬೋದು ನಮ್ಮ ಕೆಲಸ ಆದ್ಮೇಲೆ, ಆದ್ರೆ ಸಿದ್ದಾಡಪ್ಪ ಒಮ್ಮೆ ನಮ್ಮನ್ನು ಕೈ ಹಿಡಿದಂದ್ರೆ ಭವಸಾಗರವನ್ನು ದಾಟಿಸುವವರೆಗೂ ನಮಗೆ ಮುಕ್ತಿ ಸಿಗುವ.
ಇವತ್ತು ನಾವು ಹುಬ್ಬಳ್ಳಿಯ ವಿಶ್ವಪ್ರಸಿದ್ಧ ಸಿದ್ದಾರೂಢ ಮಠದಲ್ಲಿದ್ದೇವೆ. ನೋಡಿ, ಸಿದ್ದಾರೂಢ ಮಠದಲ್ಲಿರುವಂತಹ ಸ್ವಾಮಿಗಳನ್ನು ಈಗ ಮಾತಾಡಿಸ್ತಾ ಇದ್ದೀವಿ. ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ.
ನಮಸ್ಕಾರ ಸ್ವಾಮಿಗಳೇ.
ಸದ್ಗುರು ನಮಸ್ಕಾರ. ಮೀಡಿಯಾದವರು, ಮಾಧ್ಯಮದವರಿಗೆ. ಇಲ್ಲಿ ಹುಬ್ಬಳ್ಳಿಯಲ್ಲಿ ನೆಲೆಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮಯುಕ್ತ ಸದ್ಗುರು ಸಿದ್ಧಾರೂಢರು ಈ ನಮ್ಮ ಹುಬ್ಬಳ್ಳಿ ಭಾಗದಾಗ ಬಂದು ನೆಲೆಸಿದ್ದಾರೆ ಅಂದರೆ ಏನೋ ನಮ್ಮ ಪೂರ್ವಜರ ಪುಣ್ಯ ಅಂತ ನಾವು ಅನ್ಕೋಬೇಕು. ಯಾಕೆಂದರೆ ಕೃಷಿಪೂರ್ವ 12ನೇ ಶತಮಾನ, 1836ನೇ ಶತಮಾನ ಅವಾಗನೇ ಸಿದ್ಧಾರೂಢ ಜನನಾಗಿದ್ದು. ಅವಾಗ ಒಂದು ಕಾಲದಲ್ಲಿ ಸಮಯದಾಗ ಸಿದ್ಧಾರೂಢರಿಗೆ ಶಿವರಾತ್ರಿ ಸಮಯದಲ್ಲಿ ಭಕ್ತಾದಿಗಳು ವಿಷವನ್ನು ವಿಷಪ್ರಾಯಣ ಮಾಡ್ತಿರ್ತಾರೆ ಗೋಧಿ ಹುಗ್ಗಿಯೊಳಗೆ. ಆದ ಕಾರಣ ಸಿದ್ಧಾರೂಢರ ಮೈಯೆಲ್ಲ ಶರೀರ ಸಿದ್ಧ ಗೋಧಿ ಹುಗ್ಗಿಯನ್ನು ಪ್ರಸಾದ ಮಾಡಿದಾಗೆ ಏನೋ ಆಗದೆ ಇದ್ದವರು ಅದನ್ನು ಬಡ ಒಬ್ಬ ಮಹಿಳೆ ಕೈಯಾಗ ಕೊಟ್ಟು ಕಳಿಸಿರ್ತಾರೆ. ಆ ಮಹಿಳೆ ತೊಗೊಂಬಂದು ನಡ್ಕೊಂತ ನಡ್ಕೊಂತ ಗುರುಗಳು ಏನಂತಾರೋ ಏನೋ ಗೊತ್ತಿಲ್ಲ ಅನ್ಕೋತ ಕೊಡ್ತಾಳ. ಅಮ್ಮ ಕೊಡು, ನೀನು ತಂದೆ, ನಿಂದೇನು ದೋಷ ಇಲ್ಲ, ನಿನಗೇನು ಪಾಪ ಇಲ್ಲ, ನಿಂದೇನು ತಪ್ಪಿಲ್ಲ, ಕೊಡು ಪ್ರಸಾದ ಮಾಡ್ತಾನಂತ 2-3 ತುತ್ತು ಪ್ರಸಾದ ಮಾಡಿದರು. ಮೈಯೆಲ್ಲ ವಿಷಪ್ರಾಯ ಆಗಕತ್ತು, ಮೈಯೆಲ್ಲ ಹಸಿರು ಆಗ್ಲಿಕ್ಕತ್ತು. ಭಕ್ತರೆಲ್ಲ ಯಾಕಪ್ಪ ನಿನ್ನ ಮೈಯೆಲ್ಲ ಹೆಂಗಾಗತ್ತೈತೆ ಅನ್ನೋ, ಇಲ್ಲಪ್ಪ ಏನೋ ಪ್ರಸಾದ ಉಣಿಸಿದ್ರು ಹಿಂಗಾಗ್ಯದ ಆಗ್ಲಿಕ್ಕತ್ತೆ ಅಷ್ಟೇ, ಅದಕ್ಕೇನಿಲ್ಲ ಅಂತ. ಎಂತರ ನಿನ್ನ ವಾಕ್ಯನ ಪರಿಪೂರ್ಣ ಪಾಲನೆ ಮಾಡ್ತೇವೆ ಅಂತೇಳಿ ಭಕ್ತರೆಲ್ಲ ಮತ್ತೆಲ್ಲ ಎಲ್ಲ ಅವಾಗ ಇವೆಲ್ಲ ಮೊಬೈಲ್ ಮಾಧ್ಯಮ ಇದ್ದಿದ್ದಿಲ್ಲ, ಎಲ್ಲ ತಾರ್ ಮುಖಾಂತರ ಹಳ್ಳಿಗಳಿಗೆ ಹೋಗಿ ಹಿಂಗೆ ಹೇಳ್ಕೊಂತ ಹೋಗಿದ್ರು. ಅವಾಗ ಭಕ್ತರೆಲ್ಲ ಒಂದೊಂದು ಊರವ್ರು ಒಂದೊಂದು ವಚನ ತಗೊಂಡು ಒಂದೊಂದು ಹಗಲಿ ಒಂದು ರಾತ್ರಿ ಒಬ್ಬ ಹಗಲಿ ಈ ರೀತಿ ನಿರಂತರ 21 ದಿವಸ ತೊಯ್ದು ಒತ್ತಿ ಬಟ್ಟಿ ಮೇಲೆ ನಾಮಸ್ಮರಣೆ. ಅವಾಗೇನು ವೀಣಾ ಅಪ್ಪರು ಹೇಳಿದ್ರು ಆ ಪ್ರಕಾರ ಅವಾಗೇನು ವೀಣಾ ತಗೊಂಡು ಹಾಕೊಂಡಿದ್ದಾರೆ, ಅವಾಗ್ಲಿಂದನೇ ನಿರಂತರ ಇದು ಚಾಲು ಅದ. 24 ತಾಸು ನಿರಂತರ, 2 ತಾಸಿಗೆ ಇಬ್ರು ಸ್ವಾಮಿಗಳು ಚೇಂಜ್ ಆಗ್ತಾರೆ, ಅವರು 2-2 ತಾಸಿಗೆ ಇಬ್ಬಿಬ್ರು ಅಂತೇಳಿ ಪ್ರತಿ ಹಗಲು ರಾತ್ರಿ ಕೂಡ ನಾಮಸ್ಮರಣೆ ನಡೀತಾ ಇದೆ. ಇದೇ ರೀತಿ ಭಕ್ತರು ಬರ್ತಾ ಇರ್ತಾರೆ. ಅಪ್ಪನ ಏನು ಸಂಕಲ್ಪ ಮಾಡ್ತಾರೆ ಅದು ಸಂಕಲ್ಪ ನೆರವೇರ್ತದೆ. ಇಲ್ಲ ಯಾವ್ದು ನೋಡ್ಬೋದು ಬಂತು ನಾವು ಅಂದಾಗ ಅವರು ಹೇಳಿದ್ರು, ಎಲ್ಲರೂ ಕೂಡಿ ಮಾತಾಡ್ಕೊಂಡ್ರು ಹಿರಿಯರು ಎಲ್ಲರೂ, ಇಲ್ಲ ಅಪ್ಪ ಡಾಕ್ಟರ್ ಕಾಸು ಚಲೋ ಡಾಕ್ಟರ್ ಕಾಸು ಅಂದ್ರೆ ಡಾಕ್ಟರ್ಗಳು ಬಂದು ಇಲ್ಲ ಶರೀರ ಎಲ್ಲ ವಿಷಪ್ರಾಯ ಆಗತ್ತೆ, ಉಳಿದಿಲ್ಲ ಅಪ್ಪವರು. ಅವಾಗ ಆ ತಾಯಿಗೆ ಹೇಳಿದ್ರಂತೆ ಸಿದ್ಧಾರೂಢರು, ನೋಡಮ್ಮ ಈ ಪ್ರಸಾದ ನನಗೆ ಹೇಗೆ ಉಣಿಸಿಯ ಹಾಗೆ ಬೇರೆ ಯಾರಿಗೂ ಕೊಡಬೇಡ, ಒಂದು ಯಾವ್ದಾದ್ರು ಮರದ ಅಡಿ ಕೆಳಗೆ ಇದನ್ನು ಗೆಬರಿ, ನೆಲವನ್ನು ಗೆಬರಿ ನೆಲದೊಳಗೆ ಅದನ್ನು ಸ್ಥಾಪನೆ ಮಾಡಿಬಿಡು ಅಂತ ಹೇಳಿದಾಗ ಸಿದ್ಧಾರೂಢರು ಬರ್ತಾ ಬರ್ತಾ ಮೈಯೆಲ್ಲ ಶರೀರ ವಿಷಪ್ರಾಯಣ ಆಗಕತ್ತು. ಅವಾಗ ಭಕ್ತರೆಲ್ಲರೂ ಭಯ ಬೀಳಾಗ್ತದೆ. ಮತ್ತೆ ಯಾರು ಇದ್ದವ್ರು ಭಕ್ತರು ಅನೇಕರು ಅದಾರ ಅಪ್ಪನ ಭಕ್ತರು. ವಿದೇಶದಿಂದ ಭಕ್ತರು ಡಾಕ್ಟರ್ ಕರೆಸಿದ್ರು ಕೂಡ ಡಾಕ್ಟರ್ ಹೇಳಿದ್ರೆ ಉಳಿಯೋದಿಲ್ಲ ಸಿದ್ಧಾರೂಢರು, ನೀವು ಮುಂದಿನ ತಯಾರಿ ಮಾಡ್ಕೊಂಬಿಡ್ರಿ ಅಂತ. ಅವಾಗ ಭಕ್ತರ ಮೇಲೆ ನಂಬಿಕೆ ಇತ್ತು. ಭಕ್ತಿ ನಂಬಿಕೆ ಇಷ್ಟೇ. ಈ ನಮ್ಮ ಅನೇಕ ಭಕ್ತರಲ್ಲಿ ಈಗೂ ಐತಿ, ಹಿಂದೂ ಇತ್ತು, ಈಗೂ ಇದೆ, ಇನ್ನು ಮುಂದೂ ಇರ್ತದೆ. ಅದಕ್ಕೋಸ್ಕರವಾಗಿ ಭಕ್ತರು ಹೇಳಿದ್ರಂತೆ, ನಮ್ಮ ಅಪ್ಪವ್ರಿಗೆ ಏನಾಗೋದಿಲ್ಲ, ನಾವು ಅದನ್ನು ಇದನ್ನ ಮಾಡ್ತೇವೆ, ನಮ್ಮ ಅಪ್ಪವ್ರು ನಾವು ಕೇಳ್ತೇವೆ, ನೀವೇನು ಇದನ್ನ ಹೇಳ್ಬಾರ್ದು ಅಂತ.
ಆಯಿತು, ನಿಮ್ಗೆ ಹೇಗೆ ಬರ್ತದೆ ಹಂಗೆ ಮಾಡ್ರಿ ಅಂತ ವೈದ್ಯರು ಹೇಳಿದಾಗ ಸಿದ್ಧಾರೂಢರು, ಅಪ್ಪ ಮತ್ತು ನಮ್ಮ ಮುಂದೆ ದಾರಿ ಹೆಂಗೆ ಇದಕ್ಕೆ ಅಂತ ಕೇಳಿದಾಗ ಭಕ್ತರೆಲ್ಲ ಕೇಳಿದೆ, ಅಪ್ಪ ನಾನು ಹಿಂಗೆ ನಿಮ್ಗೆ ಇರಬೇಕು, ಇನ್ನೊಂದು ಸ್ವಲ್ಪ ಕಾಲಾವಕಾಶ ಕಾಲದ ಇನ್ನೂ ಕೆಲವು ದಿನಗಳು ನಾವು ಹೀಗೆ ಇರ್ಬೇಕಂದ್ರೆ ನೀವು ನಾವು ಹೇಳ್ದಂಗೆ ಮಾಡಬೇಕು ಅಂತ ಹೇಳಪ್ಪ. ಏನು ಮಾಡಬೇಕು? ನಿರಂತರ ತೊಯ್ದ ಒದ್ದಿ ಬಟ್ಟಿ ಮೇಲೆ 21 ದಿವಸ ನಾಮಸ್ಮರಣೆ ಮಾಡಬೇಕು. ವೀಣಾ ಹಾಕಿದ ಮೇಲೆ ವೀಣಾ ಕೆಳಗೆ ಇಡಂಗಿಲ್ಲ, ತಾಳ ನಿಲ್ಸೋಂಗಿಲ್ಲ, ಆಮ್ಯಾಗ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ನಿಲ್ಸಂಗಿಲ್ಲ. ನಿರಂತರ ನಾನು ಅಲ್ಲಿ ಆ ಚಿದ್ಗನ ಸಮಾಧಿ ಐತಿ, ಅಲ್ಲಿ ಕೆಳಗೆ ಹೋಗಿ ನಾನು ಕೂಡ್ಕೋತೀವಿ, ನನ್ನ ಯಾರು ಬಂದು ಎಬ್ಸೋಂಗಿಲ್ಲ 21 ದಿವಸ. 21 ದಿವಸ ಆದಮೇಲೆ ನಾನು ಬಾಗಿಲ ತೆಗ್ದು ನೋಡ್ರಿ, ನಾನು ಐದೇನೋ ಗೊತ್ತಾಗ್ತದೆ, ಸಿದ್ಧಾರೂಢರು ಹೌದಾ ಅಲ್ಲ ಅನ್ನೋದು ಗೊತ್ತಾಗ್ತದೆ ಅಂತ ಅವಾಗ ಭಕ್ತರಲ್ಲಿ ಹೇಳಿದಾಗ.